ಇವತ್ತು ಅತ್ರಸ ಮಾಡೋದು ಹೇಗಂತ ನೋಡೋಣ. ಇಲ್ಲಿ ನಾವು ಒಂದು ಅರ್ಧ ಕಿಲೋ ಆಗುವಷ್ಟು ಅಕ್ಕಿಯನ್ನು ಈ ಥರ ಅಕ್ಕಿ ರಾತ್ರಿಗೆ ನೆನೆಸಿಟ್ಟಿದ್ದು. ಅಕ್ಕಿ ನೆನೆಸಿ ಇದು ಬೆಳಗ್ಗೆ ಫುಲ್ ವಾಶ್ ಮಾಡಿ ಈ ಥರ ನೀರು ಡ್ರೈ ಆಗಿದೆ, ಫುಲ್ ಒಣಸಿಲ್ಲ, ಈ ಥರ ಕ್ಲೀನಾಗಿ ತೊಳೆದು ನೀರಿರಲ್ಲ. ಇದನ್ನಿವಾಗ ಸ್ವಲ್ಪ ಸ್ವಲ್ಪ ಮಿಕ್ಸಿಗೆ ಹಾಕಿ ಈ ಥರ ಮಿಕ್ಸಿ ಮಾಡಿ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಾಕಬೇಕು. ಮಿಕ್ಸಿ ಮಾಡಿ ಇದನ್ನು ನಾವೀಗ ಜಲ್ಡಿ ಹಿಡಿಯೋದು. ಈ ಥರ ಜಲ್ಡಿ ಹಿಡ್ಕೋಬೇಕು. ಹಾಗೆ ಉಳಿದ ಅಕ್ಕಿ ಎಲ್ಲ ಇದೇ ಥರ ಸ್ವಲ್ಪ ಸ್ವಲ್ಪನೇ ಹಾಕಬೇಕು ಮಿಕ್ಸಿಗೆ, ಒಂದು 2-3 ಸ್ಪೂನ್ ಅಷ್ಟೇ. ಅದೇ ಥರ ಎಲ್ಲವನ್ನು ಇದೇ ಥರ ಹಿಟ್ಟು ಮಾಡಿ ಆಗಿದೆ. ಅರ್ಧ ಕಿಲೋ ಅಕ್ಕಿ ನೆನೆಸಿ ಹಿಟ್ಟು ಮಾಡಿದ್ದಿದ್ದು. ಅರ್ಧ kg ಬೆಲ್ಲವನ್ನು ಒಂದು ಬಾಣಲಿಗೆ ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದು. ಅದಕ್ಕೆ ಒಂದು ಲೋಟ ನೀರು ಹಾಕಿದ್ದು. ಇದು ಒಂದೆಳೆ ಪಾಕ ಬರಬೇಕು. ಇದು 3 ಏಲಕ್ಕಿ, ಇದ್ರದ್ದು ಸಿಪ್ಪೆ ತೆಗ್ದು ಬರೀ ಬೀಜ ಮಾತ್ರ 3 ಏಲಕ್ಕಿ ಹಾಕಿದ್ದು. ಮತ್ತು ಇದು ಈ ಥರ ಚಿಕ್ಕ ಚಿಕ್ಕ ಬಾಳೆಹಣ್ಣು 3 ಹಾಕಿದ್ದು, 3 ಬಾಳೆಹಣ್ಣು ಚಿಕ್ಕ ಚಿಕ್ಕ. ಮತ್ತು ಒಂದು ಅರ್ಧ ಕಪ್ಪು ಅರ್ಧ ಚಿಪ್ಪು ತೆಂಗಿನ ತುರಿ ತುರಿದಿಟ್ಕೊಂಡಿದ್ದು. ಇದು ಅಕ್ಕಿ ಹಿಟ್ಟು ನೆನೆಸಿದ್ದು, ಬೆಳಗ್ಗೆ ತೋರಿಸಿದ್ದಲ್ಲ ಅದೇ ಅಕ್ಕಿ ಹಿಟ್ಟಿದ್ದು. ಇವಾಗ ಮಿಕ್ಸಿಗೆ ಅಕ್ಕಿ ಮತ್ತು ಬಾಳೆಹಣ್ಣು ಏಲಕ್ಕಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸಿ ಮಾಡೋದು, ನೈಸಾಗಿ ಮಿಕ್ಸಿ ಮಾಡೋದು. ಇವಾಗ ಚೆನ್ನಾಗಿ ಬೆಲ್ಲ ಕರಗಿ ಇದು ಪಾಕ ಆಗಿದೆ. ಈಗ ಒಂದೆಳೆ ಪಾಕ ಆಗಿದೆ ಇದೀಗ. ಇದಕ್ಕೆ ನಾವೀಗ ಕೊಬ್ಬರಿ ಮತ್ತು ಮಿಕ್ಸಿ ಮಾಡಿದ ಕೊಬ್ಬರಿ, ಬಾಳೆಹಣ್ಣು, ಏಲಕ್ಕಿ ಈ ಥರ ಕೊಬ್ಬರಿ ಇದು ಹಾಕಿದ ತಕ್ಷಣ ಬೆಲ್ಲಕ್ಕೆ ಮತ್ತೆ ತೆಳ್ಳಗಾಗುತ್ತೆ. ಮತ್ತೆ ಇದು ಕುದ್ದಿ ಸ್ವಲ್ಪ ಪಾಕ ಆಗಬೇಕಿದೀಗ. ಈ ಸ್ವೀಟ್ ರೆಸಿಪಿ ಇದಕ್ಕೆ ಕಜ್ಜಾಯ ಅಂತಾರೆ, ಅತ್ರಸನೂ ಅಂತಾರೆ ಇದಕ್ಕೆ. ಇವಾಗ ಇದು ಗಟ್ಟಿಯಾಗಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ನಾವು ಈ ಥರ ಕಲಿಸ್ಕೊಳ್ತಾ ಇರಬೇಕು. ಈ ಥರ ಹಿಟ್ಟು ಹಾಕಿ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿ ಕಲಿಸ್ಕೊಳ್ಳೋದು. ಇವಾಗ ಇದು ಇಷ್ಟು ಗಟ್ಟಿಯಾದಾಗ ಇದನ್ನು ನಾವೀಗ ಒಂದು ಪ್ಲೇಟಿಗೆ ಎಣ್ಣೆ ಹಾಕಿಟ್ಕೊಂಡಿದ್ದು, ಈ ಥರ ಎಣ್ಣೆ ಹಾಕಿಟ್ಟಿದ್ದು. ಇದಕ್ಕೆಲ್ಲ ಈಗ ಎಲ್ಲವನ್ನು ಪ್ಲೇಟಿಗೆ ಹಾಕಿ ಈ ಥರ ಮೇಲ್ಗಡೆ ಎಣ್ಣೆ ಹಾಕಿ ಪ್ರೆಸ್ ಮಾಡಿ ಇದು ತಣಿಲಿಕ್ಕೆ ಬಿಡಬೇಕು. ಈ ಥರ ಎಲ್ಲ ಪ್ರೆಸ್ ಮಾಡಿ ಮತ್ತು ಹಿಂಗೆ ಎಣ್ಣೆ ತುಂಬ ಸ್ವಲ್ಪ ಜಾಸ್ತಿ ಹಾಕ್ಬೇಕು ಎಣ್ಣೆ. ಈ ಥರ ಹಾಕಿ ಒಂದು ಸ್ವಲ್ಪ ತಣಿಲಿಕ್ಕೆ ಬಿಡಬೇಕು ಇದನ್ನು. ಇದು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದು. ಈ ಥರ ಸಣ್ಣ ಸಣ್ಣದಾಗಿ ಪ್ರೆಸ್ ಮಾಡಿ ಇಟ್ಕೋಬೇಕು. ಉಂಡೆ ಸಣ್ಣ ಸಣ್ಣದು ತೊಗೊಂಡು ಈ ಸೈಜ್ ಉಂಡೆ ಇರಬೇಕು. ಇದನ್ನೀಗ ಈ ಥರ ಪ್ರೆಸ್ ಮಾಡ್ಕೋಬೇಕು.
ನೋಡಿ, ಹೀಗಾದರೆ ಸಾಕು. ಇದೊಂದು ಕಾವಲಿಗೆ ಎಣ್ಣೆ ಹಾಕಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದು. ನಾವು ಇದು ಅತ್ರಾಸದ್ದು ಹಿಟ್ಟು ಇರುತ್ತಲ್ಲ, ಅದನ್ನೆಲ್ಲ ನಾವು ಇಷ್ಟಿಷ್ಟು ದೊಡ್ಡದಕ್ಕೆ ಇಷ್ಟು ದಪ್ಪವಾಗಿ ಇಷ್ಟು ಅಗಲ ಇಷ್ಟು ದೊಡ್ಡದು ಮಾಡ್ಕೋಬೇಕು. ಇಲ್ಲಾಂದರೆ ದೊಡ್ಡ ಸೈಜು ಮಾಡ್ಬೋದು ಅಥವಾ ಈ ಸೈಜು ಮಾಡ್ಕೋಬೋದು. ಹಾಗೆ ಎಲ್ಲವನ್ನು ಇದೇ ಥರ ಮಾಡ್ಕೋಬೇಕು. ಎಲ್ಲವನ್ನು ಇದೇ ಥರ ಮಾಡ್ಕೊಳ್ಳೋದು, ಲಟ್ಟಿಸ್ಕೋಬೇಕು. ಈ ಅತ್ರಸ ರೆಸಿಪಿ, ಸ್ವೀಟ್ ರೆಸಿಪಿ ಮಂಗಳೂರು ಸೈಡ್ನಲ್ಲೆಲ್ಲ ಇದು ಮದುವೆ ಮನೆ ಮತ್ತು ಬೈಕೆ ಶಾಸ್ತ್ರದ ಮನೆಯಲ್ಲೆಲ್ಲ ಇದು ಹೆಚ್ಚಾಗಿ ಮಾಡ್ತಾರೆ ಇದನ್ನು. ಇದು ಕಡಿಮೆ ಸಾಮಗ್ರಿಯಿಂದ ಅತಿ ರುಚಿಕರವಾದ ಕಜ್ಜಾಯ ಮಾಡ್ಬೋದು ನಾವು. ಇದಕ್ಕೇನು ಜಾಸ್ತಿ ಏನು ಸಾಮಗ್ರಿ ಏನು ಬೇಕಾಗಿಲ್ಲ. ಕೆಲವೇ ಅಕ್ಕಿ ಮತ್ತು ಬೆಲ್ಲ, ಬಾಳೆಹಣ್ಣು ಇಷ್ಟೇ ಇದ್ದರೆ ಸಾಕು ಇದಕ್ಕೆ. ಇವಾಗ ಎಣ್ಣೆ ಕಾದಿದೆ, ಒಂದು ಸಣ್ಣ ಪೀಸ್ ಹಾಕಿ ನೋಡಿದೆ, ಎಣ್ಣೆ ಕಾದಿದೆ. ಇವಾಗ ಒಂದು ಹಾಕಿ, ಈಗ ಒಂದೊಂದೇ ಬಿಡಬೇಕು, ಇದು ಎರಡು ಮೂರು ಬಿಡ್ಲಿಕ್ಕೆ ಬರಲ್ಲ. ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ. ಇವಾಗ ಇಷ್ಟು ಬಣ್ಣ ಬಂದರೆ ಸಾಕು. ಇದನ್ನೀಗ ತೆಗೆಯೋದು. ತೆಗೆದ ತಕ್ಷಣ ಇನ್ನೊಂದು ಹಾಕಬೇಕು. ಹಾಗೆ ಇದೇ ಥರ ಎಲ್ಲವನ್ನು ಮಾಡ್ಕೋಬೇಕು. ಸೂಪರಾದ ಅತ್ರಸ ರೆಡಿಯಾಗಿದೆ. ನೋಡಿ, ಎಷ್ಟು ಸಾಫ್ಟಾಗಿರುತ್ತೆ, ತಿನ್ನಲಿಕ್ಕೂ ತುಂಬ ಟೇಸ್ಟಾಗಿರುತ್ತೆ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೇಗಾಗಿದೆ ಅಂತ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ. Thank you.